Kodagu Dhwani digital media, ಇದು ಕೊಡಗಿನ number one YouTube channel.
Sir, ತಮ್ಮ ಅವಧಿಯಲ್ಲಿ ಶಾಲೆಯಲ್ಲಿ ಅತ್ಯಂತ ನೆನಪಿರ್ತಕ್ಕಂಥ ಒಂದು ಒಳ್ಳೆ ಘಟನೆ ನಿಮಗೇನಾದ್ರು ಮನಸ್ಸಿಗೆ ನಾಟಿದೆಯಾ?
ನಮ್ಮ ಶಾಲೆಯಲ್ಲಿ ಶಂಕರ್ ನಾರಾಯಣ್ ಭಟ್ ಅಂತೇಳಿ ನಾವು ಒಂದು ಒಬ್ಬರು ಮೇಷ್ಟ್ರಿದ್ದರು. Very disciplined person. ನಾವು ಊಟ ಮಾಡೋ ನಮ್ಮ ಶಾಲೆಯಲ್ಲಿ ಊಟ ಮಾಡೋ ಮೊದಲು ಒಂದು ಶ್ಲೋಕ ಹೇಳ್ತಾಯಿದ್ರು. ಓಂ ಸಹನಾವವತು ಸಹನೌವನಕ್ತು ಸಹವೀರ್ಯಂ ಕರವಾವಹೈ. ಆ ಸ್ತೋತ್ರವನ್ನು ಹೇಳಿ ಮತ್ತೆ ನಾವು ಎಲ್ಲರೂ ಸೇರಿ ಒಟ್ಟಿಗೆ ಊಟ ಮಾಡ್ತಾಯಿದ್ವಿ. ಅದೊಂದನ್ನು ನನಗೆ ಮರೀಲಿಕ್ಕೆ ಆಗೋದಿಲ್ಲ. ಶಂಕರನಾರಾಯಣ ಭಟ್ಟವನ್ನು ಇದು ಇವತ್ತು ಕೂಡ ನಾನು ನೆನೆಸ್ತಾ ಇದ್ದೀನಿ. ಅವರ ಅವರಂಥ ಒಂದು ಮೇಷ್ಟ್ರು ನನಗೆ ಇಷ್ಟರವರೆಗೆ ಸಿಗಲೇ ಇಲ್ಲ. ಅವರಿಂದ ನಾವು ಇಷ್ಟರವರೆಗೆ ಈ ಥರ ನಮ್ಮ ಪೊಸಿಷನ್ಗೆ ತಲುಪಿದ್ದೇವೆ. ನಾನು ನನ್ನ ಕೆ ಕೆ ಮುತ್ತಣ್ಣವರು ನನ್ನ ಹೆಡ್ ಮಾಸ್ಟರ್, ನಾನು ಸ್ಕೂಲ್ ಲೀಡರ್. ವರ್ಷ ವರ್ಷದಲ್ಲಿ ಆ್ಯನ್ಯುವಲ್ ಸ್ಪೋರ್ಟ್ಸ್ ಡೇ ಆಗುವಾಗ ಶಿವರಾಮ್ ಕಾರಂತರನ್ನು ಕೆ ಕೆ ಮುತ್ತಣ್ಣವರು ಇನ್ವೈಟ್ ಮಾಡಿದ್ದು ನಮ್ಮ ಸ್ಕೂಲಿಗೆ ಬಂದರು. ಎಲ್ಲ ನಮ್ಮ ಕ್ರೀಡೆಯಾದ ಮತ್ತು ಲೀಡರಾಗಿ ಎಲ್ಲ ಕೆಲಸ ಮಾಡಿ ಆದಮೇಲೆ ಅವರು ಹೋಗೋ ಸಂದರ್ಭದಲ್ಲಿ ನಾನು ಅವರ ಹತ್ತಿರ ಹೋಗಿ ನನ್ನ ಅಕ್ಕನ ಕೈಲಿದ್ದ ಆಟೋಗ್ರಾಫನ್ನು ತಗೊಂಡು ಅವರಿಗೆ ಕೊಟ್ಟೆ. ಶಿವರಾಮ್ ಕಾರಂತರು ಕೇಳಿಕೊಂಡ್ರು, ಪೆನ್ ಕೇಳಿಕೊಂಡ್ರು, ಪೆನ್ನು ಪೆನ್ನಲ್ಲಿ ಬರೆದ್ರು, ನೀನು ನಾಳೆಯ ಕರಿಯಪ್ಪ ಅಂತ ಬರೆದ್ರು. ನನಗೆ ಭಾಳ ಖುಷಿಯಾಯಿತು. ಅದನ್ನು ಕೇಳಿ ತಗೊಂಬಂದು ನಾನು ನನ್ನ ಮುಖ್ಯೋಪಾಧ್ಯಾಯರು ಶ್ರೀಮಾನ್ ತೀರ್ಕೊಂಡ್ರು ಈಗ ಪಾಪ ಕಾರ್ಯ ಕೆ ಕೆ ಮುತ್ತಣ್ಣವರಿಗೆ ತೋರಿಸಿದ್ರು. ಪರವಾಗಿಲ್ಲ, ಏನು ಮಾಡಿ ಒಳ್ಳೆಯದಾಯಿತು ಅಂತೇಳಿ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಮ್ಮೊಟ್ಟಿಗಿದ್ದಾರೆ ಮೋತಿ ಉತ್ತಪ್ಪನವರು, ಮನೆಯಪಂಡ. ಈ ಒಂದು ಗೋಣಿಕೊಪ್ಪ ಶತಮಾನೋತ್ಸವ ಸಮಿತಿಯ ಉಪಾಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದಾರೆ ಮತ್ತು ದೊಡ್ಡ ಸಾಧನೆ ಕೂಡ ಇವರ ಹಿಂದೆ ಇದೆ. ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂಥ ಒಂದು ವಿದ್ಯಾರ್ಥಿ ದೊಡ್ಡ ಮಟ್ಟಕ್ಕೆ ಹೋಗ್ಬೋದು, ಹೋಗಿದ್ದಾರೆ ಅನ್ನೋದಕ್ಕೆ ಮೋತಿ ನಮ್ಮ ಮುಂದೆ ಇದ್ದಾರೆ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಜರ್ನಿ ಜಿ ಎಂ ಪಿ ಶಾಲೆಯೊಟ್ಟಿಗೆ ಹೇಗೆ ಆರಂಭ ಆಯಿತು?
ನನ್ನ ಶಾಲೆಯ ಆರಂಭ ಹೇಗೆ ನಡೀತು ಅಂದರೆ, ನಾನು ಗೋಣಿಕೊಪ್ಪ ಶಾಲೆಯಲ್ಲಿ ಫಸ್ಟ್ ಟೈಮ್ ಶಾ ಶಾರದ ಪೂಜೆ ಮಾಡಿ ಮತ್ತು ನಮ್ಮ ಕಾರ್ಯಕ್ರಮವನ್ನು ನಮ್ಮ ಫಸ್ಟ್ ಸ್ಟ್ಯಾಂಡರ್ಡ್ಗೆ ನಾನು ಅಲ್ಲಿ ಓದಿದ್ದೀನಿ.
ಸರ್, ಆಗ ಎಲ್ಲ ಮಕ್ಕಳಿಗೂ ಕೂಡ ಶಾರದಾ ಪೂಜೆಯಲ್ಲಿ ಭಾಗವಹಿಸೋ ಅವಕಾಶ ಫಸ್ಟ್, ಆ ನಂತರವೇ ಎಲ್ಲ.
ಮಾಡ್ತಾರೆ. ಹೌದು ಹೌದು, ಎಲ್ಲವನ್ನು ಎಲ್ಲರೂ ಶಾರದಾ ಪೂಜೆ ಮಾಡಿ ಅವರ ಫಸ್ಟ್ ಸ್ಟ್ಯಾಂಡರ್ಡ್ಗೆ ಅಲ್ಲಿ ಸೇರ್ತಾರೆ.
ಸರ್.
ಹಾಗಾಗಿ ನಾನು ಕೂಡ ಅದೇ ರೀತಿಯಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಿಗೆ ಅಲ್ಲಿ ಸೇರಿ ಏಳನೇ ಕ ಶರ ತರಗತಿವರೆಗೆ ನಾನು ಅಲ್ಲೇ ಓದಿದ್ದು ನಮ್ಮ ಶಾಲೆಯಲ್ಲಿ. ನಮ್ಮ ಶಾಲೆಗೆ ಅಷ್ಟು ನನಗೆ ಪ್ರೀತಿ ಇದೆ, ಅದು ನಾನು ನಿಮಗೆ ಹೇಳ ಬಯಸ್ತೀನಿ.
ಸರ್, ಇದ್ರ ಮಧ್ಯದಲ್ಲಿ ಸರ್ ತಮ್ಮ ತಂದೆಯವರ ಕಾಂಟ್ರಿಬ್ಯೂಟ್ ಆ ಶಾಲೆಗೆ ತುಂಬ ಇದೆ ಅಲ್ಲ ಸರ್?
ಓಕೆ, ಹೌದು ಹೌದು.
ಆ ಆ ತಂದೆ ಬಗ್ಗೆ ಒಂದಷ್ಟು ಹೇಳ್ಬೋದು?
ತಂದೆ ನನ್ನ ತಂದೆ ಕೂಡ ಇಲ್ಲಿ ಎರಡು ಟರ್ಮ್ ಹೆಡ್ ಮಾಸ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ಅದು ಆ್ಯಕ್ಚುಲಿ ನಾನು ಅವರ ಅವರ ಇದಕ್ಕೆ ಸಿಗಲಿಲ್ಲ. ನಾನು ಹೆಡ್ ನಾನು ಓದ್ತಿರುವಾಗ ಅವರು ಹೆಡ್ ಮಾಸ್ಟರ್ ಆಗಿ ನನಗೆ ಸಿಗಲಿಲ್ಲ. ಅದರ ಬದಲು ಕೆ ಕೆ ಮುತ್ತನ್ನವರು ಹೆಡ್ ಮಾಸ್ಟರ್ ಆಗಿ ನಾನಿದ್ದರು. ನಾನು ನೈನ್ಟೀನ್ ಸಿಕ್ಸ್ಟಿಯಲ್ಲಿ ಏಳನೇ ಕ್ಲಾಸ್ ಪಾಸಾಗಿ ಇಲ್ಲಿ ಗೋಣಿಕೊಪ್ಪದಲ್ಲಿ ಆ ಸಮಯದಲ್ಲಿ ಹೈಸ್ಕೂಲ್ ಇಲ್ಲ. ಅದಕ್ಕಾಗಿ ನಾನು ಪೊನ್ನಂಪೇಟೆ ಶಾಲೆಗೆ ನನ್ನ ಎಂಟನೇ ತರಗತಿ ತರಗತಿಯಿಂದ ಪೊನ್ನಂಪೇಟೆ ಶ ಗೌರ್ಮೆಂಟ್ ಶಾಲೆಯಲ್ಲಿ ನಾನು ಓದಿದ ಮನುಷ್ಯ. ಎಂಟರಿಂದ ಹತ್ತನೇ ತಾರೀಕಿನವರೆಗೆ ಅಲ್ಲಿ ಅಲ್ಲಿ ಹತ್ತನೇ ಕ್ಲಾಸ್ನವರೆಗೆ ಓದಿ ಮತ್ತು ನನ್ನ ಪಿ ಯು ಸಿಗೆ ನಾನು ಮೈಸೂರಿನಲ್ಲಿ ಸೈಂಟ್ ಫಿಲೋಮಿನಾಸ್ ಕಾಲೇಜಿಗೆ ಸೇರಿದೆ. ಸೈಂಟ್ ಫಿಲೋಮಿನಾಸ್ ಕಾಲೇಜಿನಲ್ಲಿ ಪಿ ಯು ಸಿ ಮುಗಿಸ್ಕೊಂಡು ನನಗೆ ಸೈನ್ಸ್ ಸಬ್ಜೆಕ್ಟ್ ಸಿಗಲಿಲ್ಲ ಅಂತೇಳಿ ನಾನು ಅಲ್ಲಿಂದ ಜೆ ಎಸ್ ಎಸ್ ಕಾಲೇಜಿಗೆ ಹೋಗಿ ಜೆ ಎಸ್ ಎಸ್ ಕಾಲೇಜಿನಲ್ಲಿ ನನ್ನ ಬಿ ಎಸ್ ಸಿ ಮಾಡಿದೆ. ಬಿ ಎಸ್ ಸಿ ಮಾಡಿ ನೈನ್ಟೀನ್ ಸಿಕ್ಸ್ಟಿ ನೈನ್ ಸೆವೆಂಟಿ ಒನ್ನಲ್ಲಿ ನಾನು ವಿಜಯ ಬ್ಯಾಂಕಿಗೆ ಸೇರಿದೆ. ವಿಜಯ ಬ್ಯಾಂಕ್ನಲ್ಲಿ ಕೆಲಸ ಮಾಡಿ ನಾನು ಫಸ್ಟ್ ಕೆಲಸ ಮಾಡಿದ್ದು ಗೋಣಿಕೊಪ್ಪಲ್ ಶಾಖೆಯಲ್ಲೇ. ಗೋಣಿಕೊಪ್ಪ ಶಾಖೆಯಿಂದ ನಾನು ಸಿದ್ದಾಪುರ ಶಾಖೆಗೆ ಅಲ್ಲಿಯೂ ಒಂದು ಮೂರು ವರ್ಷ ಕೆಲಸ ಮಾಡಿದೆ. ಅಲ್ಲಿ ಸಿದ್ದಾಪುರ ಶಾ ಶಾಖೆಯಲ್ಲಿ ಕೆಲಸ ಮಾಡಿ ಆದಮೇಲೆ ನಾನು ನನ್ನ ಪ್ರಮೋಷನ್ ಆಗಿ ಆಫೀಸರಾಗಿ ಪ್ರಮೋಷನ್ ಆಗಿ ಗೌಹಾಟಿ ಅಸ್ಸಾಂ ಅಲ್ಲಿಗೆ ಟ್ರಾನ್ಸ್ಫರ್ ಮಾಡಿದೆ. ನನ್ನ ನಾನು ನನ್ನ ಸಂಸಾರ ಸಮೇತವಾಗಿ ಗೌಹಾಟಿಗೆ ಹೋಗಿ ಅಲ್ಲಿ ಮೂರು ವರ್ಷ ಕೆಲಸ ಮಾಡಿ ಏಯ್ಟಿ ಫೈವ್ ನೈನ್ಟೀನ್ ಏಯ್ಟಿ ಫೈವ್ಗೆ ನಾನು ಬೆಂಗಳೂರಿಗೆ ಬಂದು ನನ್ನ ವಿಜಯ ಬ್ಯಾಂಕಿನ head office Bangalore M G ರೋಡ್ನಲ್ಲಿರುವಂಥ ಆಫೀಸ್ನಲ್ಲಿ ಅಲ್ಲಿ ಕೆಲಸ ಮಾಡಿದೆ. ಅಲ್ಲಿ ಕೆಲಸ ಮಾಡಿ ಆದಮೇಲೆ ಅಲ್ಲಿ ಹನ್ನೆರಡು ವರ್ಷಕ್ಕೆ ಅಲ್ಲೇ ಕೆಲಸ ಮಾಡಿದೆ. ಇನ್ the mean time ನನಗೆ ನನ್ನ ತಾಯಿ ನನ್ನ ಜೊತೆಯಲ್ಲೇ ಇದ್ದರು. ಅವರಿಗೆ ಹುಷಾರಿಲ್ಲ, ಪ್ಯಾರಲೈಟಿಕ್ ಸ್ಟ್ರೋಕ್ ಆಗಿ ಆದ್ದರಿಂದ ಅವರನ್ನು ಅವರು ನನ್ನ ಜೊತೆ ಇರೋದ್ರಿಂದ ನನಗೆ ಇನ್ the mean time ನನಗೆ ಟ್ರಾನ್ಸ್ಫರ್ ಬಂತು. ಮೆಡ್ರಾಸಿಗೆ ಒಂದು ಸಾರಿ ಬಂತು, ಬಾಂಬೆಗೆ ಒಂದು ಸಾರಿ ಬಂತು. ನಾನು ನನ್ನ ತಾಯಿಯ ರೀಸನ್ ತೋರಿಸಿ ಆ ಟ್ರಾನ್ಸ್ಫರು ಕೆಪ್ಟ್ ಇನ್ ಎಬೇಯನ್ಸ್. ಹಾಗಾಗಿ ಅದು ಟ್ರಾನ್ಸ್ಫರ್ ಕ್ಯಾನ್ಸಲ್ ಆಯಿತು. ನಾನು ಅಲ್ಲೇ ಕಂಟಿನ್ಯೂ ಮಾಡಿದೆ. ನೈಂಟಿ ಸೆವೆನ್ವರೆಗೂ ಅಲ್ಲೇ ಕೆಲಸ ಮಾಡಿ ನೈಂಟಿ ಸೆವೆನಲ್ಲಿ ವಾಲಂಟ್ರಿ ರಿಟೈರ್ಮೆಂಟ್ ಬಂತು. ಹಾಗಾಗಿ ವಾಲಂಟ್ರಿ ರಿಟೈರ್ಮೆಂಟ್ ಆದಮೇಲೆ ನಾನು ವಾಲಂಟ್ರಿ ರಿಟೈರ್ಮೆಂಟ್ಗೆ ಅಪ್ಲೈ ಮಾಡಿ ನಾನು ಆ ಕೆಲಸವನ್ನು ನನ್ನ ಅಧಿಕಾರಿಯಾಗಿದ್ದ ವಿಜಯ ಬ್ಯಾಂಕನ್ನು ನಾನು ಬಿಟ್ಟು ನನ್ನ ಮನೆಗೆ ಬಂದು ನನ್ನ ಅಪ್ಪ ಮಾಡಿದ ಪ್ರಾಪರ್ಟಿಯಲ್ಲಿ ಬಂದು ಸೆಟ್ಲಾಗಿದ್ದೀನಿ. ಈಗ ಇಲ್ಲಿ ಗೋಣಿಕೊಪ್ಪದಲ್ಲೇ ಇದ್ದೀನಿ. ನಾನೀಗ ರೈತಾಪಿ ಕೆಲಸವನ್ನು ಮಾಡ್ತಾ ಇದ್ದೀನಿ.
ಸರ್, ಇದರಲ್ಲಿ ವಿಶೇಷವಾಗಿ ಇಷ್ಟು ದೊಡ್ಡ ಜರ್ನಿಯಲ್ಲಿ ಸರ್ ನಿಮ್ಮ ಜೊತೆಗೆ ಬಂದವರು ನಿಮ್ಮ ಸ್ನೇಹಿತರು ಎಲ್ಲಾದರೂ ಹೊರಗಡೆ ಇರ್ಬೋದು ಸರ್?
ತುಂಬ ಜನ ಇದ್ದಾರೆ. ಈಗ ನಮಗೆ ಅದನ್ನು ಹೇಳಲಿಕ್ಕೆ ಯಾರ್ಯಾರು ಅಂತ ಯೋಚನೆ ಮಾಡಲಿಕ್ಕೆ ಕಷ್ಟ ಆಗುತ್ತೆ.
ಕಷ್ಟ ಆಗುತ್ತೆ.
ತುಂಬ ಜನ ಇದ್ದಾರೆ, ಒಳ್ಳೊಳ್ಳೆ ಪೋಸ್ಟ್ನಲ್ಲೂ ಇದ್ದಾರೆ.
ಓಕೆ ಓಕೆ ಸರ್, ಈಗ ತಮಗೆ ತಾವು ಓದಿದ ಶಾಲೆ, ತಮ್ಮ ತಂದೆ ಕೆಲಸ ಮಾಡಿದ ಶಾಲೆಯಲ್ಲಿ ಒಂದು ದೊಡ್ಡ ಜವಾಬ್ದಾರಿ, ಶತಮಾನೋತ್ಸವ ಎಲ್ಲರನ್ನೂ ನೋಡಲಿಕ್ಕೆ ಒಂದು ಅವಕಾಶ ಆಗಿದೆ.
ಹೌದು,
ಸರ್, ತಾವು ಹೋದಾಗ ಒಂದು ದಾನಿಗಳಾಗ್ಬೋದು, ಇನ್ನೊಬ್ಬರಾಗ್ಬೋದು, ನೀವು ಉಪಾಧ್ಯಕ್ಷರಾಗಿ ನಾನು ಆ ಶಾಲೆಯಲ್ಲಿ ಓದಿದ್ದೀನಿ, ನಿಮ್ಮ ಸಹಕಾರ ಬೇಕು ಅಂತೇಳಿ ಕೇಳಿದಾಗ ದಾನಿಗಳ ಆ ಒಂದು ಪ್ರೋತ್ಸಾಹ ನಿಮಗೆ ಹೇಗೆ ಸಿಕ್ತು ಅಂತೇಳಿ ಸರ್?
ಇಲ್ಲಿಯ ಜನರು ತುಂಬ ಈ ಶತಮಾನೋತ್ಸವದದು ನಾವು ಪ್ಯಾಂಪ್ಲೆಟ್ ಮಾಡಿ ಅವರ ಕೈಯಲ್ಲಿ ಕೊಟ್ಟಾಗೆ ಅವರು ತುಂಬ ವಿಷಯವನ್ನು ನಮ್ಮನ್ನು ನಮ್ಮನ್ನು ಕೇಳಿ ನಮ್ಮಲ್ಲಿ ಕೇಳಿದ್ದಾರೆ, ಹೇಗೆ ಮಾಡ್ತಾರೆ ಏನು ಅಂತೇಳಿ. ಎಂದರೆ ಈ ಈ ಥರದ ಒಂದು ಕೆಲಸ ಮಾಡಲಿಕ್ಕೆ ತುಂಬ ದುಡ್ಡು ಬೇಕಾಗುತ್ತೆ. ಹಾಗಾಗಿ ದಾನಿಗಳಾಗಿ ನಾವು ತುಂಬ ಕೋಪ್ರೇಷನ್ ನಮಗೆ ಸಿಕ್ಕಿದೆ ಇಲ್ಲಿಯ ಲೋಕಲ್ ಜನರಲ್ಲಿ. ನಾವು ಹಳೆಯ ವಿದ್ಯಾರ್ಥಿಗಳ ಹತ್ತಿರವೂ ಹೋಗಿದ್ದೇವೆ, ಬೇರೆ ಪ್ರಾಂಟರ್ಸ್ಗಳಿಗೂ ಗಳ ಹತ್ರ ಹತ್ತಿರವನ್ನು ಹೋಗಿದ್ದೇವೆ. ತುಂಬ ರೆಸ್ಪಾನ್ಸ್ ಭಾಳ ಚೆನ್ನಾಗಿತ್ತು. ಎಲ್ಲರೂ ನಮಗೆ ಪ್ರತಿ ಭಾಳ ಚೆನ್ನಾಗಿ ಸಹಾಯ ಮಾಡಿದ್ದಾರೆ, ಹಣ ಕೊಟ್ಟಿದ್ದಾರೆ. ಅವರನ್ನು ನಿಜವಾಗಿ ನಾವು ಸ್ಮರಿಸಬೇಕು. ನಮ್ಮ ಈ ಶಾಲಾ ಶತಮಾನೋತ್ಸವ ಕಾರ್ಯಕ್ರಮ ಚೆನ್ನಾಗಿ ಜರುಗು ಜರ ಜರುಗಲಿ ಅಂತೇಳಿ ನನ್ನ ನಾನು ದೇವರ ಕೈ ದೇವರಲ್ಲಿ ಪ್ರಾರ್ಥಿಸುತ್ತೇನೆ.
ಸರ್, ಇದಲ್ಲದೆ ತಮ್ಮ ಜರ್ನಿಯಲ್ಲಿ ಈ ಥರ ಒಂದು ಗ್ರಾಮೀಣ ಶಾಲೆಗಳು, ಈಗೆಲ್ಲ ಪೈಪೋಟಿಗಳು ಬಂದಿದೆ, ಈಗೆಲ್ಲ ಎಕ್ಸಾಮ್ಸ್ಗಳು ಬೇಕು, ಒಂದು ಒಂದು ತರಗತಿಗೆ ಆರಂಭದಲ್ಲಿ ಸೇರಬೇಕಾದ್ರೆ ಈಗ ಬೇರೆ ಬೇರೆ ಪ್ರತಿಷ್ಠಿತ ಸಂಸ್ಥೆಗಳ ಎಕ್ಸಾಮ್ಸ್ಗಳು ಬೇಕು. ಸರ್ಕಾರಿ ಶಾಲೆಯಲ್ಲಿ ತಾವು ಓದಿ ಇಷ್ಟು ದೊಡ್ಡ ಅಚೀವ್ಮೆಂಟ್ ಆದಾಗ ಈಗಿನ ವ್ಯವಸ್ಥೆಗೂ ಆಗಿನ ಶಿಕ್ಷಣ ವ್ಯವಸ್ಥೆ ಏನು ಹೇಳ್ಬೋದು ಸರ್ ತಾವು ಒಬ್ಬರು ಹಿರಿಯರಾಗಿ?
ಅದು ತುಂಬ ನಾನು ಅದರ ವಿಷಯವಾಗಿ ನಾನು ಹೇಳೋದಾದರೆ ನಮ್ಮ ಶಿಕ್ಷಕ ಶಿಕ್ಷಕರ ವಿಷಯದಲ್ಲಿ ನಾನು ಹೇಳ್ತೀನಿ. ಆಗಿನ ಶಿಕ್ಷಕ ಶಿಕ್ಷಕರಿಗೂ ಈಗಿನ ಶಿಕ್ಷಕರಿಗೂ ತುಂಬ ಡಿಫರೆನ್ಸ್ ಇದೆ. ಆ ಆ way of teaching was entirely different. ಅಷ್ಟರ ಮಟ್ಟಿಗೆ ನಾನು ಹೇಳಬಲ್ಲೆ. ಅದಕ್ಕಾಗಿ ಅವರ ಒಂದು ಮುತಿ ಮುತುವರ್ಜಿ ಇಟ್ಟು ನಮ್ಮನ್ನು ನಮ್ಮನ್ನು ನಮ್ಮಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿಸಿದ್ದಾರೆ. ಅದಕ್ಕೆ ಅವರಿಗೆ ನಮ್ಮ ನಾವು ತುಂಬ ಚಿರಋಣಿ.
ಸರ್, ಈಗ ಶತಮಾನೋತ್ಸವ ಸಂಭ್ರಮ, ಎಲ್ಲರೂ ಕೂಡ ಖುಷಿ ಖುಷಿಲಿದ್ದೀರಿ ಮತ್ತು ತಮ್ಮ ಎಲ್ಲ ಕೆಲಸ ಕಾರ್ಯಗಳನ್ನು ಬಿಟ್ಟು ಆ ಶಾಲೆಯ ಏಳಿಗೆಗೆ ಪ್ರಯತ್ನ ಮಾಡ್ತಿದ್ದೀರಿ. ಈ ಸಂದರ್ಭದಲ್ಲಿ ಸಾರ್ವಜನಿಕರಿಗಾಗಲಿ, ನಾಗರಿಕರಿಗಾಗಲಿ, ತಮ್ಮ ಹಳೆಯ ವಿದ್ಯಾರ್ಥಿಗಳಿಗಾಗಲಿ, ನಿಮ್ಮ ಜೊತೆಗಾರರಾಗಲಿ ಕೊಡಗು ಧ್ವನಿ ಮೂಲಕ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ನಾನು ಹೇಳೋದಿದ್ದರೆ ಈ ನಾವೀಗ ಹೇಗೂ ನಾವು ಇಂಥ ಒಂದು ಕೆಲಸಕ್ಕೆ ನಾವು ಇಳಿದಿದ್ದೇವೆ, ಎಲ್ಲರೂ ಸಹಕಾರದಿಂದ ಸಿಕ್ಕಿ ಸಹಕಾರ ಸಿಕ್ಕಿದೆ. ಹಾಗಾಗಿ ಈ ನಮ್ಮ ಇಳಿದ ಕೆಲಸ ಚೆನ್ನಾಗಿ ಆಗ್ಬೋದು ಅಂಥೇಳಿ ನನ್ನ ಭಾವನೆ.
ಸರ್, ಇನ್ನೇನು ಕೆಲವೇ ದಿನಗಳಲ್ಲಿ ಶತಮಾನೋತ್ಸವ ಸಂಭ್ರಮ ಇದೆ. ಈ ಒಂದು ಸಂದರ್ಭದಲ್ಲಿ ತಾವೆಲ್ಲ ಓಡಾಡ್ತಿದ್ದೀರಿ, ಏನೇನೋ ಕಾರ್ಯಕ್ರಮಗಳು, ಸನ್ಮಾನಗಳು, ಇನ್ನೊಂದು ಎಲ್ಲೋ ಮಾಡಬೇಕಾಗತ್ತೆ. ಆದರೆ ಈ ಸಂದರ್ಭದಲ್ಲಿ ಒಂದು ಕಹಿ ಘಟನೆ, ದುಃಖಕರ ಘಟನೆ ಕೂಡ ನಡೆದೋಯ್ತು. ಏನು ಹೇಳ ಏನು ಹೇಳ್ತೀರಿ ಸರ್?
ಅದು ನಾನು ಎಕ್ಸ್ಪೆಕ್ಟ್ ಮಾಡಲೇ ಇಲ್ಲ ಈ ಥರ ಒಂದು ಸಂಗ್ ಇದು ಸಂಗತಿ ಆಗ್ಬೋದು ಅಂತೇಳಿ. ನಾವು ಲಾಸ್ಟ್ ವೀಕ್ ನಾವು ಕಾಡೆಮಡ ಫ್ಯಾಮ್ಲಿಯ ಎರಡು ಯಂಗ್ಸ್ಟರ್ಸು ನವೀನ್ ಮತ್ತು ಸುಮನ್ ಮತ್ತು ನಮ್ಮ ಹೆಡ್ ಮಾಸ್ಟ್ರು ಕುಮಾರ್ ಅವರು ಮೈಸೂರಿಗೆ ಹೋಗಿ ಕೆ ಕೆ ಮುತ್ತಣ್ಣ ನಮ್ಮ ಹಳೆಯ ಹೆಡ್ ಮಾಸ್ಟ್ರು ನೈನ್ಟೀನ್ ಸಿಕ್ಸ್ಟಿಯಲ್ಲಿ ನನಗೆ ಹೆಡ್ ಮಾಸ್ಟರ್ ಆಗಿದ್ದರು.
ಸುಮನ್ನ.
ಅವರು ಅವರ ಮನೆಗೆ ಹೋಗಿ ಅವರಲ್ಲಿ ನಾವು ರಿಕ್ವೆಸ್ಟ್ ಮಾಡ್ತೇವೆ. ಕೆ ಕೆ ಮುತ್ತಣ್ಣವರು ಬೇರೆ ಯಾರಲ್ಲ, ನನ್ನ ಭಾವನವರೇ. ನನ್ನ ದೊಡ್ಡಪ್ಪನ ಮಗ ಗೌರಿ ಮುತ್ ಗೌರಿ ಅವರನ್ನು ಮದುವೆ ಆಗಿದ್ದು, ಗೌರಿ ಮುತ್ತಣ್ಣ ಅಂತ ಅವರು. ಇಬ್ಬರು ಜೆ ಎಸ್ ಎಸ್ ಹೈಸ್ಕೂಲ್ನ ಮೈಸೂರಿನಲ್ಲಿ ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡ್ತಾಯಿದ್ರು. ಗೌರಿ ಮುತ್ತಣ್ಣವರು ಎರಡು ವರ್ಷ ಹಿ ಹಿಂದೆ ತೀರ್ಕೊಂಡ್ರು. ಆಗ ಆಮೇಲೆ ಅವರೇ ಅವರು ಮುತ್ತಣ್ಣವರು ಮಾತ್ರ ಮನೆಯಲ್ಲಿ ಒಬ್ಬರೇ ಮಾತಾಡ್ತಾ ಅವರು ಇದ್ದಾರೆ. ನಾವು ಹೋದಾಗ ಅವರು ಎಲ್ಲವನ್ನೂ ಬರದೇ ತೋರಿಸ್ತಾಯಿದ್ರು. ಹಾಗಾಗಿ ಅವರನ್ನು ರಿಕ್ವೆಸ್ಟ್ ಮಾಡಿಕೊಂಡಾಗ ಅವರು ಹೇಳಿದ್ರು, ನಾನು ಎರಡು ಲಕ್ಷ ರೂಪಾಯಿ ಕೊಡ್ತೇನೆ, ನಮ್ಮ ನಿಮ್ಮ ನಾನು ನಾನು ಹೆಡ್ ಮಾಸ್ಟರ್ ಆಗಿದ್ದ ಜಾಗದಲ್ಲಿ ಇದು ನೀವು ಶತಮಾನೋತ್ಸವ ಕಾರ್ಯಕ್ರಮ ಮಾಡೋದು ಭಾಳ ಒಂದು ಖುಷಿಯ ವಿಷಯ ಆಗಿದೆ, ನಾನು ಖಂಡಿತವಾಗಿಯೂ ಬರ್ತೇನೆ, ಫಂಕ್ಷನಿಗೆ ಬರ್ತೇನೆ ಅಂತ ಹೇಳಿದರು. ಆದರೆ ಅನ್ಫಾರ್ಚುನೇಟ್ಲಿ ಇಂಥ ಒಂದು ಘಟನೆ ನಡೀತದೆ ಅಂತ ನಾನು ನೆನೆಸಲೇ ಇಲ್ಲ. ಅವರು ಮೊನ್ನೆ ಟ್ವೆಂಟಿ ಫಿಫ್ತ್ಗೆ ತೀರ್ಕೊಂಡ್ರು. ಹಾಗಾಗಿ ತುಂಬ ಬೇಸರದ ವಿಷಯ, ನಾವು ಎಕ್ಸ್ಪೆಕ್ಟ್ ಮಾಡಿದಂಥ ವಿಷಯ ಎಕ್ಸ್ ಅನ್ಎಕ್ಸ್ಪೆಕ್ಟೆಡಾಗಿ ಆಗಿದೆ. ಇದಕ್ಕೆ ನಾನು ತುಂಬ ಬೇಸರ ಪಡ್ತಾ ಇದ್ದೀನಿ ಅಷ್ಟೇ. ನಾನು ಕೂಡ ಹೋಗಿ ಅವರ ಫ್ಯೂನರಲ್ ಮುಗಿಸ್ಕೊಂಡು ಸಾಯಂಕಾಲ ವಾಪಸ್ ಬಂದೆ.
ಸಾಕಷ್ಟು ಡೋನರ್ಸ್ಗಳು, ದಾನಿಗಳು ಈ ಒಂದು ನಮ್ಮ ವಿದ್ಯಾಸಂಸ್ಥೆಗಳಿಗೆ ದಾನ ರೂಪದಲ್ಲಿ ಮೊದಲಿಂದನೂ ಸಹಾಯ ಮಾಡ್ತಾನೆ ಬಂದಿದ್ದರು. ಸರ್, ತಮ್ಮ ತಮಗೆ ಗೊತ್ತಿರಂಗೆ ಈ ಶಾಲೆಯ ಒಂದು ವಾತಾವರಣದಲ್ಲಿ ಈ ಶಾಲೆ ಯಾವ ರೀತಿ ಬಂತು ಅಂತ ಹೇಳ್ಬೋದಾ ಸರ್ ಡೋನರ್ಸ್ಗಳಾಗಿ?
ನೋಡಿ, ಈ ಶಾಲೆ ಹೆಚ್ಚು ಕಮ್ಮಿ ಒಂದು ಐದು ಎಕರೆ ಇರ್ಬೋದು ಅಂತ ಕಾಣುತ್ತೆ. ಈ ಶಾಲೆಯ ಸ್ಥಳ ಚೆಪ್ಪುಡ್ರ ಫ್ಯಾಮಿಲಿಯವ್ರದ್ದು. ಚೆಪ್ಪುಡ ಪೂಣಚ್ಚ ನಮ್ಮ ಎಕ್ಸ್ ರೈಲ್ವೆ ಮಿನಿಸ್ಟರ್ ಅವರ ಕಾಲದಲ್ಲಿ ಅವರು ನಮಗೆ ಡೊನೇಟ್ ಮಾಡಿ ಈ ಜಾಗವನ್ನು ಕೊಟ್ಟಿದ್ದಾರೆ. ಬರೀ ಪೂಣಚ್ಚನವರಲ್ಲೇ, ಅವರ ಮಗ ಮಕ್ಕಳು ಈಗ ಇದ್ದಾರೆ, ಬೆಳ್ಳೆಪ್ಪನವರಿದ್ದಾರೆ, ಕರ್ನಲ್ ಮುತ್ತಣ್ಣನವರಿದ್ದಾರೆ, ಸುಭಾಷ್ ಮುತ್ತಣ್ಣನವರಿದ್ದಾರೆ, ಅವರು ಅಪ್ಪಣ್ಣನವರ ಮಗ, ಅವರು ಕೂಡ ಇದ್ದಾರೆ, ಅಜಿತ್ ಚಂಗಪ್ಪ ಅವರೆಲ್ಲ ಈ ಇದಕ್ಕೆ ರೆಸ್ಪಾನ್ಸಿಬಲ್. ಅವರ ತಂದೆ ತಾಯಿ ಅಜ್ಜನ ಅಜ್ಜನ ಕಾಲದಿಂದ ಬಂದ ಈ ಪ್ರಾಪರ್ಟಿಯನ್ನು ನಮ್ಮ ಸ್ಕೂಲಿಗೆ ಕೊಟ್ಟು, ಇಲ್ಲಾಂದರೆ ಸ್ಕೂಲೇ ಇರ್ತಿರಲಿಲ್ಲ, ಅವರು ಕೊಡದಿದ್ದರೆ ಈ ಸ್ಕೂಲ್ ಆಗ್ತಿರಲಿಲ್ಲ. ಅವರಿಗೆ ನಾವು ಮೊದಲು ಅವರಿಗೆ ನಮ್ಮ ನಮ್ಮ ಶತಮಾನೋತ್ಸವ ಪರವಾಗಿ, ನಮ್ಮ ಕಮಿಟಿಯ ಪರವಾಗಿ, ನಮ್ಮ ಹೆಡ್ ಮಾಸ್ಟರ್ ಪರವಾಗಿ ಅವರಿಗೆ ವಂದನೆಯನ್ನು ಅರ್ಪಿಸ್ತೇನೆ. ಅವರನ್ನು ಪರ್ಸನಲಿ ಹೋಗಿ ಇನ್ವೈಟ್ ಮಾಡಬೇಕು ಅಂತ ನಾವು ಯೋಚನೆ ಮಾಡಿದ್ದೇವೆ. ಇನ್ನೂ ಟೈಮ್ ಶಾರ್ಟ್ ಆಗಿದೆ, ಅದು ನಾನು ಅಪಾಯಿಂಟ್ಮೆಂಟ್ ತಗೊಂಡಿದ್ದೀನಿ. ನಾನು ಒಂದು ಸಲ ನಾವೆಲ್ಲ ಸೇರಿ ನಮ್ಮ ಕಮಿಟಿ ಸೇರಿ ನಮ್ಮ ಹೆಚ್ ಎಮ್ಮನ್ನು ಕರ್ಕೊಂಡು ನಾನು ಅವರನ್ನು ಅವರ ಮನೆಗೆ ಹೋಗಿ ಇನ್ವೈಟ್ ಮಾಡಿ ಇನ್ವಿಟೇಷನ್ ಕೊಟ್ಟು ಅವರನ್ನು ಕರ್ಕೊಂಬರಬೇಕು. ಅವ್ರು ಬರಲೇಬೇಕು ಅಂತ ನಾನು ಆಶಿಸ್ತೇನೆ.
ಶತಮಾನೋತ್ಸವ ಸಂಭ್ರಮದಲ್ಲಿ ತಮ್ಮ ಕಾಂಟ್ರಿಬ್ಯೂಟ್ ಕೂಡ ಶಾಲೆಗಿದೆ. ಯಾವ ರೀತಿಯಲ್ಲಿ ನಿಮ್ಮ ಕಾಂಟ್ರಿಬ್ಯೂಟ್ ಶಾಲೆಗೆ ಆಗಿದೆ ಅಂತೇಳಿ?
ನಾನೆಂದರೆ ನನ್ನ ಮಗಳು ದುಬೈಯಿಂದ ಬಂದಳು. ಅವರ ಇಬ್ಬರು ಮಕ್ಕಳನ್ನು ಸೇರಿಕೊಂಡು ಒಂದು ದಿವಸ ಪ್ರೋಗ್ರಾಮ್ ಮಾಡಿದ್ರು. ನಾ ನೀವು ಓದಿದ ಶಾಲೆಗೆ ನಾನು ಹೋಗಬೇಕು, ನನ್ನ ಮಕ್ಕಳನ್ನು ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಒಂದು ದಿವಸ ನಾವು ಶಾಲೆಗೆ ಹೋದೆವು. ಅವರು ಅವರ ಮಕ್ಕಳು, ನಾನು ಮತ್ತು ಶಾಲೆ ಶಾಲೆಗೆ ಹೋಗಿ ಪ್ರತಿ ಶಾಲೆಗೆ ಕ್ಲಾಸಿನಲ್ಲಿ ಹೋಗಿ ಅವರನ್ನೆಲ್ಲ ಮೀಟಾಗಿ ಟೀಚರ್ಸ್ಗಳನ್ನೆಲ್ಲ ಜ ಮಾತಾಡಿ ಹೆಡ್ ಮೇಸ್ಟರ್ ಹತ್ರ ಬಂದು ನನಗೆ ಭಾಳ ಖುಷಿಯಾಯಿತು, ತಂದೆಯವರು ಓದಿದವರ ಶಾಲೆ ಮತ್ತು ಅವರ ತಂದೆಯವರು ಅಲ್ಲೇ ಹೆಡ್ ಮಾಸ್ಟರ್ ಆಗಿದ್ದದ್ದು ಇನ್ನೂ ಒಂದು ವಿಶೇಷಕರ ಸಂಗತಿ ಅಂತ ಹೇಳಿ ಅವರು ಐದು ಸಾವಿರ ರೂಪಾಯಿ ಅವರಿಗೆ ಹೆಡ್ ಮೇಸ್ಟರ್ಸಿಗೆ ಕೊಟ್ಟರು. ಮತ್ತು ಪುನಃ ಇಪ್ಪತ್ತೈದು ಸಾವಿರ ರೂಪಾಯಿ ನಾನು ನನ್ನ ಫಾ ತಂದೆಯ ಹೆಸರಿನಲ್ಲಿ ಇಟ್ಟು ಆ ಇಪ್ಪತ್ತೈದು ಸಾವಿರದ ಬಡ್ಡಿಯಲ್ಲಿ ಯಾರು ಫಸ್ಟ್ ಬಂದಿದ್ದಾರೆ ಮಕ್ಕಳಿಗೆ ವರ್ಷ ವರ್ಷ ಅವರಿಗೆ ಆ ಇಂಟ್ರೆಸ್ಟ್ನಲ್ಲಿ ಅವರಿಗೆ ಪ್ರೈಸ್ ಕೊಡುವಂಥ ಒಂದು ವ್ಯವಸ್ಥೆ ಮಾಡಿದ್ದೇವೆ. ಮತ್ತು ಶಶಿಕಲಾ ಮೇಡಮ್ ಹೇಳಿದ್ರು, ನನಗೆ ಒಂದು ಇದು ಆಲ್ಮೇರ ಬೇಕು, ಅದು ನೀವು ಡೊನೇಟ್ ಮಾಡಲಿಕ್ಕೆ ಆಗುತ್ತಾ ಅಂತೇಳಿ. ಮತ್ತು ನಾನು ಹತ್ತು ಸಾವಿರ ರೂಪಾಯಿ ಅದು ಬೇರೆ ಕೊಟ್ಟೆ. ಮತ್ತು ಈ ಸಮಿತಿ ಫಾರ್ಮ್ ಆದ ಶತಮಾನೋತ್ಸವದ ಸಮಿತಿಗೆ ನನ್ನ ಮಕ್ಕಳು ಇಪ್ಪತ್ತು ಸಾವಿರ ರೂಪಾಯಿ ಕೊಟ್ಟಿದ್ದೆ, ನಾನೊಂದು ಹತ್ತು ಸಾವಿರ ರೂಪಾಯಿ ಹಾಕಿ ಇದನ್ನು ಮುಂದುವರಿಸಿಕೊಂಡು ಹೋಗಬೇಕು ಅಂತೇಳಿ ಮಾಡ್ತಾಯಿದ್ದೇನೆ ಅಷ್ಟೇ.
ಸಾಕಷ್ಟು ವಿಚಾರಗಳನ್ನು ಕೊಡಗು ಧ್ವನಿ ಮೂಲಕ ಹಂಚ್ಕೊಂಡ್ರಿ. ಕೊನೆಯದಾಗಿ ಶತಮಾನೋತ್ಸವ ಸಂಭ್ರಮದಲ್ಲಿ ಜನರಿಗೆ, ನಿಮ್ಮ ಕಮಿಟೀಸಿಗೆ, ನಿಮ್ಮ ಸದಸ್ಯರುಗಳಿಗೆ, ಹಳೆ ವಿದ್ಯಾರ್ಥಿಗಳಿಗೆ ಏನು ಕರೆ ಕೊಡಲಿಕ್ಕೆ ಇಷ್ಟಪಡ್ತೀರಿ?
ಈ ಶತಮಾನೋತ್ಸವ ನಾವು ಪ್ರಾರಂಭ ಮಾಡಿದ್ದೇವೆ. ಜನರ ಈ ಲೋಕಲ್ ಜನರ ಜನರ ಪ್ರೋತ್ಸಾಹದಿಂದ ನಮ್ಮ ಈ ಕೆಲಸವನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ. ಆದ್ದರಿಂದ ನನ್ನ ಒಂದು ರಿಕ್ವೆಸ್ಟ್ ಏನಂತಂದರೆ, ಎಲ್ಲ ಈ ಇನ್ವಿಟೇಷನ್ ಸಿಗದಿದ್ದರೂ ಸಿಗದಿ ಸಿಲ ಸಿಗದಿಲ್ಲ ಇಲ್ಲ ಅಂತಂದರೂ ನೀವು ರೀಸನ್ ಕೊಡೋದು ಬೇಡ. ನೀವು ದಯವಿಟ್ಟು ಎರಡನೇ ತಾರೀಕಿಗೆ ನಮ್ಮ ಫಂಕ್ಷನ್ಗೆ ಬಂದೇ ಬರಬೇಕು. ಹತ್ತು ಗಂಟೆಗೆ ನಮ್ಮ ನಮ್ಮ ಫಂಕ್ಷನ್ ಸ್ಟಾರ್ಟ್ ಆಗುತ್ತೆ. ಆರ್ ಎಮ್ ಸಿಯಿಂದ ನಮ್ಮ ಪ್ರೊಸೆಷನ್ ಹೊರಟು ಗ್ರೌಂಡ್ನಲ್ಲಿ ಬಂದು ಸೇರ್ತೇವೆ. ತಾವೆಲ್ಲರೂ ಬಂದು ಕೋಆಪ್ರೇಟ್ ಮಾಡಬೇಕು ಅಂತ ಹೇಳಿ ನನ್ನ ಒಂದು ವಿನಂತಿ.
ವೀಕ್ಷಕರೇ, ಸಾಕಷ್ಟು ವಿಚಾರಗಳನ್ನು ಮೋತಿಯವರು ನಮಗೆ ಹೇಳ್ಕೊಟ್ಟಿದ್ದಾರೆ. ಆ ಕಾಲದ ವಿಚಾರಗಳನ್ನು ಕೂಡ ಜನರಿಗೆ ತಿಳಿಸ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನನ ಮಾಡ್ತಿದ್ವಿ. ವಿಶೇಷ ಸಂದರ್ಭದಲ್ಲಿ ನಮ್ಮೊಟ್ಟಿಗೆ ಮೋತಿಯವರು ಮನೆಯಪಂಡ ಸಾಕಷ್ಟು ವಿಚಾರನ ಹೇಳ್ಕೊಟ್ಟಿದ್ದಕ್ಕೆ ಕಾರ್ಯಕ್ರಮದಾಗಿ ಧನ್ಯವಾದಗಳು.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.